ಖಾಲಿ ಪೇಪರ್ ಮೇಲೆ ನೋಟರಿಯವರ ಸಹಿ ಬೇಕೇ? ದುಡ್ಡು ಕೊಟ್ರೆ ಬೇಕಾದ್ದು ಮಾಡ್ತಾರೆ. ಸರ್ಕಾರಿ ರಜಾ ದಿನ ಇದ್ರೂ ಪರವಾಗಿಲ್ಲ, ಬಾಂಡ್ ಬರೆದು ಕೊಡುವವರು ಸಹಿ ಬೇಕಾಗಿಲ್ಲ. ಬಾಂಡ್ ಬರೆಸಿಕೊಳ್ಳುವವರ ಸಹಿ ಬೇಕಾಗಿಲ್ಲ. ಸಾಕ್ಷಿ ಪಂಚರ ಸಹಿ ಬೇಕಾಗಿಲ್ಲ. ದುಡ್ಡು ಒಂದು ಕೊಟ್ರೆ ಸಾಕು. ಇದೇನಪ್ಪ ಅಂತೀರಾ? ಹೌದು, ನೀವು ಇಳಕಲ್ ನಗರಕ್ಕೆ ಬಂದ್ರೆ ಸಾಕು. ಇಂತಹ ಬಾಂಡ್ಗಳು ಬೇಕಾದಷ್ಟು ಬೇಕಾದಂಗೆ ಸಿಗ್ತವೆ. ಸಾರ್ವಜನಿಕರು ಈ ವಿಷಯವಾಗಿ ಹಲವಾರು ಬಾರಿ ನಮಗೆ ತಿಳಿಸಿದ್ರು. ನಾವು ಸಹ ಅದು ಹೇಗೆ ಸಾಧ್ಯ ಅಂದುಕೊಂಡಿದ್ದೆವು. ಸತ್ಯ ಸತ್ಯತೆ ಬಗ್ಗೆ ವಿಚಾರಿಸಿದಾಗ ಅದು ಸತ್ಯ ಅಂತ ಗೊತ್ತಾಯಿತು. ನಮ್ಮವರನ್ನೇ ರಜಾ ದಿನವಾದ ದಿನಾಂಕ 16 ಸೋಮವಾರ ಒಂದು ಅಂಗಡಿಗೆ ಕಳುಹಿಸಲಾಯಿತು. 50 ರೂಪಾಯಿ ಬಾಂಡ್ ಬೇಕು ಮತ್ತು ನೋಟರಿ ಆಗಬೇಕು ಎಂದು ಕೇಳಿದ್ರೆ ಅವರು ಸರಿ 300 ರೂಪಾಯಿ ಆಗುತ್ತೆ ಅಂದ್ರು. ಅದಕ್ಕೆ 300 ರೂಪಾಯಿ ಕೊಡಲು ನಾವು ಸ್ವಲ್ಪ ಚೌಕಾಸಿ ಮಾಡಿದ್ವು. ಅವರು ಆಗುವುದಿಲ್ಲ ಎಂದು ಹೇಳಿದ್ರು. ಆಯ್ತು, 300 ರೂಪಾಯಿ ಕೊಡ್ತೀವಿ, ನೋಟ್ರಿ ಯಾವಾಗ ಮಾಡಿಸಿ ಕೊಡ್ತೀರಿ ಅಂತ ಕೇಳಿದ್ರೆ ಈಗಲೇ ಕೊಡುವುದಾಗಿ ತಿಳಿಸಿದ್ರು. ಸರಿ ಎಂದು ನಾವು ಸುಮ್ಮನೆ ಇಬ್ಬರ ಹೆಸರು ಹೇಳಿ ಒಬ್ಬರು 3 ಲಕ್ಷ ಪಡೆದುಕೊಳ್ಳುತ್ತಿದ್ರೆ ಒಬ್ಬರು 3 ಲಕ್ಷ ಇಸಿದುಕೊಂಡು 3 ತಿಂಗಳಿಗೆ ವಾಪಸ್ ಕೊಡುತ್ತಾರೆ. ಅದಕ್ಕೆ ಬಾಂಡ್ ಬೇಕು ಎಂದು ಹೇಳಿದ ಕೂಡಲೇ ಕೆಲಸ ಪ್ರಾರಂಭವಾಯಿತು. ಮೊದಲೇ ನೋಟರಿ ಆಗಿರುವ ಪೇಪರ್ ಮೇಲೆ ಬಾಂಡ್ ಪ್ರಿಂಟ್ ಮಾಡಿದ್ರು. ನಂತರ ಅದಕ್ಕೆ ನಾವು ನೀಡಿದ ವಿವರಗಳನ್ನ ಕಂಪ್ಯೂಟರ್ ಮೂಲಕ ಪ್ರಿಂಟ್ ಹಾಕಿ ಕೇವಲ 3-4 ನಿಮಿಷದಲ್ಲಿ ಕೈಗೆ ನೀಡಿದ್ರು. ನಮಗೂ ಅಚ್ಚರಿ ಮೂಡಿಸಿತ್ತು. ಯಾಕೆಂದ್ರೆ ಅಲ್ಲಿ ವಕೀಲರು ಇಲ್ಲ, ಹಣ ಕೊಟ್ಟವರು ಇಲ್ಲ, ಹಣ ಪಡೆದವರು ಇಲ್ಲ, ಸಾಕ್ಷಿದಾರರು ಇಲ್ಲಿ ಬಾಂಡ್ ಮೇಲೆ ನೋಟರಿಯವರ ಸಹಿಯಾಗಿತ್ತು. ಇದನ್ನೆಲ್ಲ ನೋಡಿದ್ರೆ ದುಡ್ಡು ಒಂದು ಕೊಟ್ರೆ ಬೇಕಾದು ಸಿಗುತ್ತೆ ಅನ್ನೋದು ಗೊತ್ತಾಯಿತು. ಇದಕ್ಕೆ ಸಂಬಂಧಿಸಿದಂತೆ ಸಂಬಂಧಪಟ್ಟ ಇಲಾಖೆಯಿಂದ ಯಾವುದೇ ನಿಯಮಗಳು ಹಾಕಿಲ್ಲವೇ ಅಥವಾ ಇವರು ಪಾಲಿಸುತ್ತಿಲ್ಲವೇ ಎಂಬ ಪ್ರಶ್ನೆ ಕಾಡತೊಡಗಿತ್ತು. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಇಂಥವರ ಮೇಲೆ ನಿಗಾ ವಹಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸುವವರೇ ಕಾದು ನೋಡಬೇಕಿದೆ.
ಇವತ್ತಿನ ತಾರೀಕಿಗೆ ಕೊಡತ್ತಾರ್ರಿ?
ಹಾಂ, ಇವತ್ತು ಕೊಡೋದು.
ಎಷ್ಟು? 3 ಲಕ್ಷ ರೀ?
3 ಲಕ್ಷ.
ಎಷ್ಟು ಒಂದ್ ತಿಂಗಳದಾಗ ಕೊಟ್ಟು ಮುಟ್ಸ್ಬೇಕ್ರಿ?
3 ತಿಂಗಳೊಳಗೆ, 3 ತಿಂಗಳಂತ ಹಾಕಿ.
ಸುರುಟಿಗೆ ಏನ್ ಕೊಟ್ಟಾರಿ?
ಶ್ಯೂರಿಟಿ ಏನಿಲ್ಲ ರೀ.
ಚೆಕ್ ಕೊಟ್ಟಿಲ್ರಿ?
ಇಲ್ಲ ಇಲ್ಲ ಸರ್.
300 ರೂಪಾಯಿ ಆಗತ್ತೆ ನೋಡ್ರಿ ಈಗ.
ಅಲ್ಲ ಅಲ್ರಿ, ಅದ ಅಣ್ಣಾರ ನೋಡ್ರಿ, ಈಗ ಮಾಡಿ ಕೊಟ್ಬಿಟ್ರೆ ನಾವು ಹುನಗುಂದ್ಗೆ
ಮಾಡಾಕತ್ತೀವಿ.
ಮಾಡಿ ಕೊಡ್ತೀವಿ.
ಹೋಗ್ಬೇಕು ತೊಗೊಂಡು. ಹ್ಞೂ, ಅಲ್ಲ ಮತ್ತೆ ನೀವು
ಅವ್ರಿಗೆ ಕೊಡ್ಲಿಲ್ಲ, ಅವ್ರು
ಮಾಡಿಸಿ.
ಅವ್ರಿಗೆ ವಾಪಸ್.
ಈಗ ಅವ್ರದ್ದು ಸ್ವಲ್ಪ ಕಾಂಪ್ಲಿಕೇಟೆಡ್ ಐತಿ, ನಿಮ್ ಇಬ್ಬರದೈತೆ, ಮಾಡಿಸ್ಕೊಡ್ತೀವಿ.
ಹಾಂ ಹಾಂ ಹಾಂ, ಆಯ್ತು ಕೊಡ್ರಿ. ನೋಡಿ ತಗೋರಿ ಅಷ್ಟೇ, ನಾ ಏನು ಹೇಳಲ್ಲ, ನಮ್ಗೆ ಜಗ್ಗಾಡಕ್ಕೆ ಪಗ್ಗಾಡಕ್ಕೆ ಬರಲ್ಲದು ಅಷ್ಟು ಇಷ್ಟ ಅಂತ.
ಕೊಟ್ಟವ್ರು ಬಸವರಾಜ್ ಅವರು ಇಸ್ಕೊಂಡವ್ರು.
ಹೌದು, ಓಕೆ.
ಇವತ್ತಿನ ತಾರೀಕಿಗೆ 3 ಲಕ್ಷ ರೂಪಾಯಿ ಇಸ್ಕೊಂಡಿರಿ.
ಹ್ಞೂ,
3 ತಿಂಗಳದಾಗ ಕೊಟ್ಟು ಮುಟ್ಟಿಸ್ತಾರ ಅಂತ ಹೇಳ್ಯಾರ.
ಹೌದು ರೀ.
ಮುದ್ದತಿನ ಒಂದ್ ಮುಂದೆ ಹಾಕ್ಲಾರ್ದ ಕೊಡ್ಬೇಕು ಅವ್ರು ಅಮೌಂಟ್. ಅದೇನಾರು ಕೊಡ್ಲಿಕ್ಕ ಕೋರ್ಟ್ ಕೇಸ್ ಅದ ಹಾಕಾಕ ಅಧಿಕಾರ ಐತಂತ ಬರ್ತೈತಿ.
ಮುದ್ದತ್ತು ಬರ್ತೇನ್ರಿ ಅದು, ಬೇಕನ್ರಿ ಅದು?
ಮುದ್ದತಿಂದ ಒಳಗಾಗಿ ಮತ್ 3 ತಿಂಗಳ ಒಳಗಾಗಿ ಕೊಡ್ಬೇಕ್ರಿ.
ಹಾಂ ಹಾಂ ಹಾಂ
ಬರ್ಸ್ಕೊಂಡವ್ರು
ಹ್ಞೂ, ಆಯ್ತು.
ತೆಗಿಲಿರಿ?
ಹಾಂ ಸರಿ.
ತೆಗಿತೀನಿ ನೋಡ್ರಿ ಸರ್.
ಹಾಂ, 50 ರೂಪಾಯಿ ನೋಡ್ರಿ.
300 ರೂಪಾಯಿ ಕೊಡ್ರಿ. ನೋಟ್ರಿ ರೂಪಾಯಿ ತೆಗಿಯಾಕತ್ತೀನಿ ನೋಡಿ, ನೋಟ್ರಿ ರೂಪಾಯಿ ತೆಗಿಯಾಕತ್ತೀನಿ ನೋಡಿ, ನೋಟ್ರಿ ರೂಪಾಯಿ ತೆಗಿಯಾಕತ್ತೀನಿ ನೋಡಿ. ಬಸವರಾಜ್ ಪಿ ಕೊಪ್ಪರದ ಅಗ್ರಿಮೆಂಟ್
ಹಾಂ ರೀ, ಹೌದು. ಹಾಂ, ಹ್ಞೂ ರೀ.
ಸೆಕೆಂಡ್ ಪಾರ್ಟಿ.
ಅಲ್ಲ, ಫಸ್ಟ್ ಇದ್ರಾಗ ನನ್ನ ಹೆಸ್ರು ಹಾಕಿದ್ರಿ, ಅದ್ರಾಗ ಫಸ್ಟ್ ಅವ್ರ ಹೆಸ್ರು ಹಾಕಿದ್ರಿ.
ಹಂಗ ಬರ್ತೈತ್ರಿ ಅದು. ಇವ್ರ ಬಾಂಡ್ ಮೇಲೆ ಫಸ್ಟ್ ಪಾರ್ಟಿ ರೊಕ್ಕ ತಗೊಂಡವ್ರು. ಅಲ್ಲಿ ಬರೇ ಮುಂದೆ ಇವ್ರಿಗೆ ನಾ ಬರ್ದ್ ಕೊಡಾಕತ್ತೀನಿ ಅಂತ ಇರ್ತೈತ್ರಿ ಅದು.
ಹಾಂ ಹಾಂ, ನಾ ಬರ್ದು ಕೊಡಕತ್ತಿದ್ದಲ್ಲ, ರೈಟ್ ರೈಟ್.
ಇದು ಸೇವ್ ಇಟ್ಟಿರ್ತೀನಿ ರೀ ಅವ್ರ ಹಣ ಮುಟ್ಟದ ಬಗ್ಗೆ ಪತ್ರ. ಆತಿಲ್ರಿ ಜೆರಾಕ್ಸ್.
ಆಯ್ತು.
ಇದು ಇಟ್ಬಿಡ್ರಿ.
300 ರೂಪಾಯಿ.
ಹಾಂ, ಫೋನ್ಪೇ ಮಾಡಿರಿ.
ಮಾಡಿ.
ಅಣ್ಣಾರ್ ಬಂತ ನೋಡ್ರಿ 300 ರೂಪಾಯಿ.
ಹಾಂ,
ವಾಟ್ಸಪ್ ಮಾಡಿದೆ,
ಹಾಂ, ಇಲ್ರಿ, ಫೋನ್ಪೇ ಮಾಡೇನಿ.
ಬರೀ
ಫೋನ್ ಪೇ ಮಾಡಿದೆ.
ಹ್ಞೂ.
ಹಂಗೇನಾರ ಅಂದ್ರೆ ಬಾ.
ಬಂದಿಲ್ಲ.
ಬಾಯ್ತು.
ಆಯ್ತು, ಇದು
ಇದು
18 ರೂಪಾಯಿ.
ನಿಮ್ದೇ ರೀ ಇದು. ಐದು ಕೊಟ್ಟಿವಲ್ಲ.
ಹಾಂ,
ಐದು ಕೊಟ್ಟಿವಲ್ರಿ ಮೊಸರು.
ಎಷ್ಟು ನೋಡಿಲ್ಲ,
ಮುಂಜಾನೆ ಕೈಗಡ ಪತ್ರಿಕೆ
ಬರೀಬೇಕಲ್ಲ. ಆಯ್ತು,
ಇದು ವಕೀಲರಲ್ರಿ, ಇದು ನೋಡ್ರಿ.
ಹೌದು ಹೌದು.